ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಅನ್ಸೂಯಮ್ಮ ಅವರು ಮತ್ತು ಅವರ ತಾಯಿಯವರು ಇದ್ದಾರೆ. ದೇವರ ಅದ್ಭುತವಾಗಿ 18 ವರ್ಷಗಳಾದ ಮೇಲೆ ದೇವರು ಇವರ ಜೀವಿತದಲ್ಲಿ ಒಂದು ಮೇಲನ್ನು, ಬದಲಾವಣೆಯನ್ನು, ಅದ್ಭುತವನ್ನು ಮಾಡಿದ್ದಾರೆ. ಮದುವೆಯಾಗಿ 18 ವರ್ಷಗಳ ನಂತರ ಸಂತಾನ ಭಾಗ್ಯವನ್ನು ಕೊಟ್ಟಿದ್ದಾರೆ. ಅನ್ವಿತಾ ಎನ್ನುವಂಥ ಮಗಳನ್ನು ಇವತ್ತಿನ ದಿವಸ ನಾವು ಕಾಣ್ತಾ ಇದ್ದೇವೆ. ದೇವರ ಸನ್ನಿಧಾನಕ್ಕೆ ಈ ತಾಯಿ ಬಂದಂಥ ಸಮಯದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಮಗು. ಈ ಸಮಯದಲ್ಲಿ ಅವ್ರ ಬಾಯಿಂದ ನಾವು ಕೇಳೋಣ. ಅಮ್ಮ, ನಿಮ್ಮ ಹೆಸರು ಏನಂದ್ರಲ್ಲಮ್ಮ? ಅನಸೂಯಮ್ಮ ಅವರು. ಯಜಮಾನ್ರ ಹೆಸರಮ್ಮ? ಐನಗೌಡ. ಯಾವ ಊರಮ್ಮ ನಿಮ್ಮದು? ದುಮತಿ. ಎಷ್ಟು ವರ್ಷಗಳಾಯ್ತು ಮದುವೆಯಾಗಿ? 18 ವರ್ಷಗಳು. ಮದುವೆಯಾಗಿ 18 ವರ್ಷಗಳಾದಮೇಲೆ ನೀವು ದೇವ್ರ ಸನ್ನಿಧಾನಕ್ಕೆ, ದೇವರ ಆಲಯಕ್ಕೆ ಬಂದಾಗ ಏನು ಮಾಡಿದ್ರಮ್ಮ ದೇವರು?
ಅದನ್ನ ಪ್ರಾರ್ಥನೆ ಮಾಡಿ.
ಪ್ರಾರ್ಥನೆ ಮಾಡಿ ಮಾಡಿಸ್ಕೊಂಡ್ರೆ ಸಂತಾನ ಭಾಗ್ಯ ಫಲಗಳನ್ನು ತಗೊಂಡಿದ್ದೀರಾ? ಓಕೆ. ತಗೊಂಡಂಥ ಸಮಯದಲ್ಲಿ ದೇವರು ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಅನ್ವಿತಾ ಎನ್ನುವಂಥ ಮುದ್ದಾದ ಮಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿ ಅವ್ರ ತಾಯಿಯವರಿದ್ದಾರೆ. ಅಮ್ಮ, ನೀವು ಕೂಡ ಹೇಳ್ರಿ, ಯಾವ ಕಷ್ಟ ಇತ್ತು ಇವಾಗ ಅವರಿಗೆ ಆ ಸಮಯದಲ್ಲಿ ಅವರಿಗೆ?
ಮಕ್ಕಳ ಕಷ್ಟ.
ಮಕ್ಕಳ ಕಷ್ಟಮ್ಮ. ಹಾಂ.
ನನಗೆ ಮಕ್ಕಳಾಗಲಿಲ್ಲ, ಮಕ್ಕಳಾಗಲಿಲ್ಲ.
ಭಾಳ ಕೊರಗಿನಲ್ಲಿದ್ರಮ್ಮ. ಹಾಂ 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 ಮತ್ತು ಅವಾಗ ನೀವು ದೇವ್ರ ಆಲಯಕ್ಕೆ ನಡೆಸಿದಾಗ ಏನು ಮಾಡಿದ್ರಮ್ಮ ದೇವ್ರು ಇವರಿಗೆ?
ಇವ್ರಿಗೆ ನೋಡಯ್ಯ, ಮತ್ತೆ ಎಲ್ಲ ಸಂಪೂರ್ಣವಾಗಿ ಆತವಂತನ ಹೇಳಿ ಕಳಿಸ್ಯಾರ.
ಹಾಂ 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 ಹಲ್ಲೆಲೂಯಾ. ದೇವ್ರ ಸಾಕ್ಷಿನ ಆಶೀರ್ವಾದ ಮಾಡಲಿ. ಗರ್ಭಫಲ ಪಂಕ್ತಿಯಲ್ಲಿ ಪಾಲ್ಗೊಂಡ್ರು. ದೇವರು ಅದ್ಭುತವಾಗಿ ಅನಸೂಯಮ್ಮ ಐನಗೌಡ ದುಮ್ತಿ ಈ ದಂಪತಿಗಳಿಗೆ ಇವತ್ತಿನ ದಿವಸ ಸಂತಾನ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಆತನ ಸನ್ನಿಧಾನಕ್ಕೆ ಬಂದಂಥ ಸುಮಾರು 110 ಕುಟುಂಬಗಳು, ಅವರಿಗೂ ಕೂಡ ದೇವರು ಅದ್ಭುತವನ್ನು ಮಾಡಿದ್ದಾರೆ. ದೇವರು ಈ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ. 18 ವರ್ಷಗಳು, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ವೈದ್ಯರಿಂದ ಅನೇಕವಾದಂಥ ರೀತಿಯಲ್ಲಿ ಎಲ್ಲೆಲ್ಲೋ ತಿರುಗಬೇಕು, ಎಲ್ಲ ಕಡೆಗೆ ತಿರುಗಿ ಸಾಕು ಮಾಡಿಕೊಂಡು ದೇವರ ಬಳಿಗೆ ಬಂದಂಥ ಸಮಯದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದದ ಆರೋಗ್ಯಕರವಾದಂಥ ಮಗು. ಪ್ರಿಯರೇ, ದೇವರ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್. ಓಕೆ.